ಎಲ್ಲರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆತ್ಮೀಯರೇ, ನಿಮಗೆ ಭೀಮನ ವರ್ತನೆಯಲ್ಲಿ ಬದಲಾವಣೆ ಆಗಿದೆಯಾ? ಆತನ ದಂತದ ಬಗ್ಗೆ, ದಂತ ಕಟ್ ಮಾಡಿರೋ ಬಗ್ಗೆ ನಾನು ಮಾತಾಡ್ತಿದ್ದೆ. ಕಳೆದ ಎಪಿಸೋಡಿನಲ್ಲಿ ಯಾಕಾಗಿ ಭೀಮನ ದಂತವನ್ನ ಕಟ್ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ನೋಡದವರು ನೋಡಿ, ದಂತವನ್ನ ಯಾಕೆ ಕಟ್ ಮಾಡಿದ್ದಾರೆ ಅಂತೇಳಿ. ಮತ್ತೆ ದಂತ ಕಟ್ ಮಾಡಿದ್ರೆ ಆನೆಗಳ ವರ್ತನೆಯಲ್ಲಿ ಬದಲಾವಣೆ ಆಗುತ್ತಾ, ಅದರ ಬಗ್ಗೆ ನಾವು ಮಾತಾಡೋಣ. ನಿಮ್ಗೆಲ್ರಿಗೂ ಗೊತ್ತು, ಕರುನಾಡಿನ ಕಣ್ಮಣಿ ಆಗ್ತಾ ಇರುವವನು ನಮ್ಮ ಭೀಮ. ಅವನು ಮತ್ತಿಗೂಡು ಶಿಬಿರದಲ್ಲಿದ್ದಾನೆ. ದಸರಕ್ಕೆ ಬಂದ ಬಂದ ಈ ಬಾರಿ ಅಂತೂ, ಈ ವರ್ಷ ಅಂತೂ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳನ್ನ ಸೃಷ್ಟಿ ಮಾಡ್ಕೊಂಡು ಹೋಗಿದ್ದಾನೆ. ಹೋದ ನಂತರ ಶಿಬಿರದಲ್ಲಿ ಅವನ ದಂತವನ್ನ ಕಟ್ ಮಾಡಿದ್ದಾರೆ, ಅದರ ಶೇಪ್ ಕೊಟ್ಟಿದ್ದಾರೆ. ಹೀಗಾಗಿ ಅವನ ಲುಕ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಲುಕ್ ಅಲ್ಲಿ ಬದಲಾವಣೆ ಆದ ತಕ್ಷಣ ಅಥವಾ ದಂತವನ್ನು ಕಟ್ ಮಾಡಿದ ತಕ್ಷಣ ವರ್ತನೆಯಲ್ಲಿ ಬದಲಾವಣೆ ಆಗಿದೆಯಾ ಅಂತ, ಬದಲಾವಣೆ ಆಗಿದೆಯಾ ಅನ್ನೋದಕ್ಕಿಂತ ಮೊದಲು ಅವನ ಬದಲ ವರ್ತನೆಯಲ್ಲಿ ಯಾಕಾಗಿ ಬದಲಾವಣೆ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ನಿಮ್ಗೆಲ್ರಿಗೂ ಗೊತ್ತು, ನಮ್ಮ ಮನೆಯಲ್ಲಿ ಸಾಕಷ್ಟು ಮಕ್ಕಳಿರ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿ ಇರಲ್ಲ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ತುಂಬಾ ತುಂಟರಾಗಿರ್ತಾರೆ, ಜವಾಬ್ದಾರಿಗೆ ಬರಲ್ಲ, ಎಷ್ಟೇ ವರ್ಷ ಆದ್ರೂ ಜವಾಬ್ದಾರಿ ಬರಲ್ಲ. ಹಾಗಾಗಿ ಏನ್ ಮಾಡ್ತಾರೆ ನಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ಕೆಲ್ಸಕ್ಕೆ ಹಚ್ಚುತ್ತಾರೆ, ಅವರಿಗೆ ಬೇರೆ ಜವಾಬ್ದಾರಿಗಳನ್ನು ಕೊಡ್ತಾರೆ, ಅವನ್ನ ತುಂಟಾಟಗಳು ಕಡಿಮೆ ಆಗ್ಲಿ ಅಂತೇಳಿ. ಅದೇ ರೀತಿ ನಮ್ಮ ಭೀಮ ಬೇರೆ ಆನೆಗಳಿಗೆ, ನೀವು ಕಂಜನ್ಗಾಗ್ಲಿ ರೋಹಿತ್ಗಾಗ್ಲಿ ಅಥವಾ ಅದೇ ವಯಸ್ಸಿನ ಬೇರೆ ಆನೆಗಳಿಗೆ ಹೋಲಿಸಿದರೆ ನಮ್ಮ ಭೀಮ ಸಿಕ್ಕಾಪಟ್ಟೆ ತುಂಟ ಅನ್ನೋದು ನಿಮ್ಗೆ ಗೊತ್ತು. ತಿಂಡಿ ಪೋತ ಅನ್ನೋದು ಅದು ಒಳ್ಳೇದೇ, ಅವನ ಬೆಳವಣಿಗೆಗೆ ಒಳ್ಳೇದೇ, ಅವನು ತಿನ್ಲಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಅವನಲ್ಲಿ ಹಿಂದೆ ಹೇಳಿದ ರೀತಿಯಲ್ಲಿ ಅವನಲ್ಲಿ ತುಂಬಾ ಜೀರ್ಣ ಶಕ್ತಿ ಇದೆ. ಏನೇ ಕೊಟ್ಟರು ಅವನು ಅದನ್ನ ಜೀರ್ಣ ಮಾಡ್ಕೊಳ್ತಾನೆ, ಅವನು ಚೆನ್ನಾಗಿ ಬೆಳಿತಾನೆ. ಎರಡನೇದು ಅವನ ಬುದ್ಧಿ. ನೀವೇ ತಿಳ್ಕೊಳ್ಳಿ, ಇನ್ನು ಎಷ್ಟು ವರ್ಷ ಅಂತೇಳಿ ನಮ್ಮ ಭೀಮ ಉಂಡಾಡಿ ಗುಂಡನ ತರ ತಿನ್ಕೊಂಡು ತಿರ್ಗಾಡ್ಕೊಂಡು ಇರ್ಲಿಕ್ಕೆ ಸಾಧ್ಯ? ಅವನ ವರ್ತನೆಯಲ್ಲಿ ಖಂಡಿತ ಬದಲಾವಣೆ ಆಗ್ಲೇಬೇಕು. ಯಾಕೆಂದ್ರೆ ಮುಂದೆ ನಾವು ಎಲ್ಲರೂ ಕಾಯ್ತಿರುವುದು ಅವನು ಅಂಬಾರಿ ಹೊರಬೇಕು ಅನ್ನೋದು. ಇಡೀ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ ಯಾವಾಗ ಭೀಮ ಅಂಬಾರಿ ಹೊರ್ತಾನೆ ಅಂತೇಳಿ. ಅದೊಂದು ಅದೊಂದು ದೃಶ್ಯ ಇದೆಯಲ್ಲ, ನಾನು ಸೇರಿದಂತೆ ನೀವು ಸೇರಿದಂತೆ ಎಲ್ಲರೂ ಕೂಡ ಅದನ್ನ ಕಾಯ್ತಾ ಇದ್ದೀವಿ. ಆ ದೃಶ್ಯವನ್ನು ನಾವು ಕಣ್ ತುಂಬಿಕೊಳ್ಳೇಬೇಕಾಗತ್ತೆ. ಭೀಮ ಅಂಬಾರಿ ಹೊತ್ಕೊಂಡು ಹೋಗುವಂತ ದೃಶ್ಯ, ಅದಕ್ಕೆಲ್ಲ ಆದಷ್ಟು ಬೇಗ ಆ ವರ್ಷ ಬರ್ಲಿ ಅಂತೇಳಿ ನಾವು ಕಾಯ್ತಾ ಕಾಯ್ತಾ ಇರೋಣ. ಆದ್ರೆ ಈಗಿನ ಸ್ಥಿತಿಯಲ್ಲಿ ಭೀಮ ಅಂಬಾರಿ ಹೊರ್ಲಿಕ್ಕೆ ಸಾಧ್ಯನಾ, ಅವನು ಹೊರ್ತಾನ ಅನ್ನೋದು. ಅದ್ರಲ್ಲಿ ಕೆಲವು ಅವನ ಒಳ್ಳೆ ಗುಣಗಳಿದ್ರು. ಅವನ ಸ್ಟೈಲ್ ಸೂಪರ್, ಅವನು ಅವನು ನಿಲ್ಲುವಂತ ಅವನು ಅವನ ಫಿಲಮ್ ಸ್ಟೈಲ್ ಇದೆಯಲ್ಲ ಅದು ಯಾರಿಗೂ ಕೂಡ ಆಗಲ್ಲ. ಅವನಲ್ಲಿರುವಂಥ ಶಕ್ತಿ, ಅವನಲ್ಲಿರುವಂಥ ಹೋರಾಡೋ ಗುಣ, ಅವನು ಕಾರ್ಯಾಚರಣೆಗೆ ಹೋದಾಗ ಅವನು ಅವನು ತೋರಿಸುವಂಥ ಅವನ ಶಕ್ತಿ ಜಾಣ್ಮೆ ಇದೆಯಲ್ಲ ಅದು ಬೇರೆ ಆನೆಗಳಿಗೆ ಅಪರೂಪ. ನಮ್ಮ ಅಭಿಮನ್ಯು ಅರ್ಜುನನ ರೀತಿಯಲ್ಲಿ ಇವನು ಭೀಮನು ಕೂಡ ಬೆಳೀತಾನೆ. ಆದರೆ ಅವನ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ಬೇಕಾಗತ್ತೆ.
ಗುಂಡಾಡಿ ಗುಂಡಾರ ತರ ಇರುವಂತ ಭೀಮ ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಅವನ ಆದಷ್ಟು ಬೇಗ ಈಗ ತೊಡಗಿಸ್ ತೊಡಗಿಸ್ತಿದ್ದಾರೆ. ಅವನ ಏನು ಬದಲಾವಣೆ ಆಗ್ಬೇಕು ಅಂದ್ರೆ ನೋಡಿ, ಅವನು ಶಿಬಿರದಲ್ಲೇ ಬೆಳೆದವನು. ಆರು ತಿಂಗಳಿದ್ದಾಗ ಅವನು ಶಿಬ ಶಿಬಿರಕ್ಕೆ ಬಂದವನು, ಶಿಬಿರದಲ್ಲೇ ಬೆಳೆದವನು. ಆ ಬೆಳೆದಿರೋದ್ರಿಂದ ಕಾರಣ ಅವನು ಉಂಡಾಡಿ ಗುಂಡ ಸ್ವಲ್ಪ ಅವನು ಪ್ರೀತಿ ಜಾಸ್ತಿ ಅವನಿಗೆ, ಆ ಅವನ ತುಂಟಾಟಗಳು ಜಾಸ್ತಿ. ಆದರೆ ಅಂಬಾರಿ ಹೊರುವ ಆನೆಗೆ ಗಾಂಭೀರ್ಯತೆ ಬೇಕಾಗುತ್ತೆ. ನಮ್ಮ ಭೀಮ ಇದೇ ರೀತಿ ಮುಂದುವರೆದರೆ ಅವನಿಗೆ ಅಂಬಾರಿ ಹೊರೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಜವಾಬ್ದಾರಿ ಸಾಕಷ್ಟು ಬೇಕು, ಆತ ಶಕ್ತಿ ಒಂದು ಬೇಕು, ಆ ತಾಳ್ಮೆ. ಅಲ್ಲಿಂದ ನೋಡಿ ಅವನ ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಸಾವಿರ ಕೆ ಜಿಯನ್ನು ಹೊತ್ಕೊಂಡು ನಿಧಾನವಾಗಿ ಸ್ಲೋ ಮೋಷನ್ ಅಲ್ಲಿ ಹೆಜ್ಜೆ ಹಾಕೋದಿದೆಯಲ್ಲ, ಅದು ತಮಾಷೆ ಅಲ್ಲ. ಅಷ್ಟೊಂದು ಸಾವಿರ ಲಕ್ಷಾಂತರ ಜನ ಇರುವಾಗ, ಅಷ್ಟೊಂದು ಕ್ರೌಡ್ ಇರುವಾಗ, ಅಷ್ಟೊಂದು ಗಲಿಬಿಲಿ ಇರುವಾಗ ಅದು ಸಾಕಷ್ಟು ಜವಾಬ್ದಾರಿ ಬರಬೇಕಾಗತ್ತೆ. ನಮ್ಮ ಭೀಮನಿಗೆ ಇಲ್ಲ ಅಂತಲ್ಲ, ಈಗ ತುಂಟಾಟ ಇದೆ, ಆ ವಯಸ್ಸು ಸಹಜ ಅದು. ಇಪ್ಪತ್ಮೂರು ವರ್ಷಕ್ಕೆ ಅವನು ಆ ರೀತಿ ಆಡೋದು ಸಹಜ. ಅದು ಹಂತ ಹಂತವಾಗಿ ಅದು ವಯಸ್ಸು ಜಾಸ್ತಿ ಆಗ್ತಿರುವಾಗ ಅವನ ವರ್ತನೆಯಲ್ಲಿ ಬದಲಾವಣೆ ಆಗ್ ಆಗ್ಬೇಕಾಗತ್ತೆ. ನೀವು ನೋಡಿ ಈಗ ಯಾವ ರೀತಿ ಇದ್ದಾನೆ ಅಂದ್ರೆ, ಭೀಮ ನೀವು ಕರೆದ ತಕ್ಷಣ ಓಡ್ಕೊಂಡು ಬಂದ್ಬಿಡ್ತಾನೆ ಅವನು. ಅದು ಕೈಯಲ್ಲಿ ಏನಿದೆ ನಿಮ್ಗೆ ಕೊಟ್ಬಿಡ್ತೆ ಕೊಡ್ತೀರಿ ಅಂದ ತಕ್ಷಣ ಓಡ್ಕೊಂಡು ಬಂದು ಬಂದು ಬಾಯಿಗೆ ಹಾಕಿ ಬಡ್ದು ಬಾಯಿಗೆ ಹಾಕೊಂಡು ಹೋಗ್ಬಿಡ್ತಾನೆ ಅವನು, ಅಂತ ಒಂದು ತುಂಟ. ಆದರೆ ಅಂಬಾರಿ ಹೊತ್ಕೊಂಡಾಗ ನೀವು ಏನೋ ಕರೆದಿದ್ದೀರಿ, ನೀವು ಕೈಯಲ್ಲಿ ಏನೋ ಕಬ್ಬು ಹಿಡ್ಕೊಂಡು ಭೀಮಾ ಅಂತ ಕರೆದ್ರೆ ಅವನು ಅಂಬಾರಿ ಹೊತ್ಕೊಂಡು ಗ್ಯಾಲರಿಗೆ ಬಂದ್ಬಿಟ್ರೆ ಆ ಭಯ ಎಲ್ರಿಗೂ ಕೂಡ ಇದೆ. ಅವನ ಈ ವರ್ತನೆಯಲ್ಲಿ ಬದಲಾವಣೆ ಆಗ್ಬೇಕಾಗತ್ತೆ,
Bheema Bheema Bheema.
ಆ ಗಾಂಭೀರ್ಯತೆ ಬರಬೇಕಾಗತ್ತೆ. ಅದಕ್ಕೆ ಅವನಿಗೆ ಬೇರೆ ಬೇರೆ ಚಟುವಟಿಕೆಯಲ್ಲಿ ಅವನು ತೊಡಗಿಸ್ತಾರೆ. ಒಂದು ಅವನ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಈಗ ನೀವು ಅತ್ತಿಗೋಡಿಗೆ ಹೋದ ತಕ್ಷಣನೇ ಕೇಳೋದು ಭೀಮ ಎಲ್ಲಿ, ಭೀಮ ಎಲ್ಲಿ ಅಂತೇಳಿ. ಭೀಮ ಇಲ್ಲ, ಕಾರ್ಯಾಚರಣೆಗೆ ಹೋಗಿದೆ ಅಂತೇಳಿ ಗೊತ್ತಾದ ತಕ್ಷಣ ಎಲ್ರಿಗೂ ಮೂಡ್ ಆಫ್ ಆಗುತ್ತೆ, ಬೇಜಾರಾಗುತ್ತೆ. ಒಂದು ರೀತಿಯಲ್ಲಿ ನಿಜ. ಆದರೆ ಜನರ ಜೊತೆನೇ ನೀವು ಬೆರೀತಾ ಬೆರೀತಾ ಬಿಟ್ರೆ ಅವನಿಗೆ ಜವಾಬ್ದಾರಿ ಬರಲ್ಲ. ಹಾಗಾಗಿ ಕೆಲವು ದಿವಸ ಜನರ ಜೊತೆ ಬಿಡಬೇಕು, ಕೆಲವು ದಿವಸ ಅವನ ಬೇರೆ ಕಡೆ ಅವನಿಗೆ ಜ ಜವಾಬ್ದಾರಿ ಬರುವಂತ ಕೆಲಸಗಳನ್ನ ಹಚ್ಚಲೇಬೇಕಾಗುತ್ತೆ. ಅದಕ್ಕೆ ಪ್ಲಾನ್ ನಡೀತಾ ಇದೆ. ದಂತ ಕಟ್ ಕಟ್ ಮಾಡಿದ ನಂತರ ವರ್ತನೆಯಲ್ಲಿ ಬದಲಾವಣೆ ಆಗಿದೆಯಾ? ಆಗುತ್ತಾ? ಖಂಡಿತ ಆಗುತ್ತೆ. ಅಂದ್ರೆ ಒಂದು ಪ್ರೌಢಾವಸ್ಥೆಗೆ ಬಂದ ಒಂದು ಲಕ್ಷಣ ಅದು. ದಂತ ಕಟ್ ಮಾಡಿದ ತಕ್ಷಣ ಅವನಿಗೆ ಗೊತ್ತಾಗುತ್ತೆ, ಅವನ ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ, ಅವನ ತುಂಟಾಟಗಳು ಸ್ವಲ್ಪ ಕಡಿಮೆ ಆಗುತ್ತಾ ಬರುತ್ತೆ, ಅವನಿಗೆ ಜವಾಬ್ದಾರಿ ಬರುತ್ತೆ. ಈಗಲೂ ಕೂಡ ನೋಡಿ ನೀವು ಹಿಂದಿನ ಭೀಮನಿಗೂ, ನೀವು ಮುಂದಿನ ವರ್ಷ ಈಗ ನೋಡಿ, ಈಗ ನಿಮ್ಗೆ ಎಲ್ರಿಗೂ ನೋಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಮುಂದಿನ ವರ್ಷ ಬರುವ ನಮ್ಮ ಭೀಮನಿಗೂ ಕಳೆದ ವರ್ಷ ನಾವು ನೋಡಿದ ಭೀಮನಿಗೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಅವನ ಸ್ಟೈಲ್ ಅದೇ ರೀತಿ ಇರುತ್ತೆ, ಕೆಲವು ತುಂಟಾಟ ಅದೇ ರೀತಿ ಇರುತ್ತೆ, ತಿಂಡಿ ಪತ್ತೋನು ಹಾಗೆ ಇರ್ತಾನೆ. ಆದರೆ ಅವನು ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಆಗ್ತಾ ಬರುತ್ತೆ. ವಯಸ್ಸಿಗೆ ವಯಸ್ಸಿನ ಗುಣ ಆಗಿರ್ಬೋದು ಅಥವಾ ಅವನಿಗೆ ಕೊಡುವ ತರಬೇತಿ ಕೂಡ ಆಗಿರ್ಬೋದು. ನೀವು ಗುಂಡಣ್ಣನ ಕೇಳಿ ನೋಡಿ, ಅವನು ಬೇರೆ ಬೇರೆ ರೀತಿಯಲ್ಲಿ ಗುಂಡಣ್ಣ ನಮ್ಮ ಆ, ಭೀಮನನ್ನ ಮುಂದಿನ ದಸರಕ್ಕೆ, ಅಂದ್ರೆ ಕೆಲವು ವರ್ಷಗಳ ನಂತರ ಅವನ ಅಂಬಾರಿ ಹೊರಬೇಕು ಅನ್ನೋ ಕಾರಣಕ್ಕೆ ಅವನ ತಯಾರಿ ಮಾಡ್ತಾ ಇದ್ದಾರೆ. ಹಾಗಾಗಿ ದಂತ ದಂತ ಕಟ್ ಮಾಡಿರೋದು ಒಳ್ಳೇದು. ಅವನಿಗೊಂದು ಸೂಚನೆ ಕೊಟ್ಟಿದೆ, ಸಾಕಪ್ಪ ಉಂಡಾಡಿ ಗುಂಡನ ತರ ತಿರುಗಾಡ್ಕೊಂಡಿರೋದು, ಇದು ಸ್ವಲ್ಪ ಜವಾಬ್ದಾರಿ ತೆಕ್ಕೋ. ನಾವು ಹೇಳ್ತೀವಲ್ಲ, ಮನೆ ಜವಾಬ್ದಾರಿ ತೆಕ್ಕಪ್ಪ, ತಂದೆ ತಾಯಿಗಳನ್ನ ನೋಡ್ಕೋ, ಸ ಚೆನ್ನಾಗಿ ಓದು ಅಂತ ಹೇಳ್ತೀವಲ್ಲ, ಅದೇ ರೀತಿ ಅಂಬಾರಿಗಾಗಿ ನೀನು ಚೆನ್ನಾಗಿ ರೆಡಿಯಾಗು ಅಂತೇಳಿ ಬ- ಭೀಮನಿಗೆ ಸೂಚನೆ ಹೋಗಿದೆ. ಭೀಮ ಖಂಡಿತ ಬದಲಾವಣೆ ಆಗ್ತಾನೆ. ಆದರೆ ಆ ಸ್ಟೈಲ್ ಹಂಗೆ ಇರಬೇಕು, ಇಲ್ಲಾಂದ್ರೆ ಎಲ್ಲ ಬ- ಅಂಬಾರಿ ಹೊರೋದು ಮಾತ್ರ ಅಲ್ಲ, ಅವನ ತುಂಟಾಟ ಅವನ ಹಂಗೆ ಇರಬೇಕು, ಸ್ವಲ್ಪ ಅವನ ಸ್ಟೈಲು ಹಾಗೆ ಇರಬೇಕು. ಅದೇ ರೀತಿ ಜವಾಬ್ದಾರಿ ಕೂಡ ಬರಲಿ ಅಂತ ಹೇಳಿ ನಾವೆಲ್ಲರೂ ಆಶಿಸೋಣ. ಆದಷ್ಟು ಬೇಗ ನಮ್ಮ ಭೀಮ ಆ, ಅಂಬಾರಿಯನ್ನ ಹೊ- ಹೊರುವಂತಾಗ್ಲಿ. ಆ ದೃಶ್ಯವನ್ನು ನಾವೆಲ್ಲರೂ ಕಣ್ಣು ತುಂಬ ತುಂಬಿಕೊಳ್ಳೋಣ ಅಂತೇಳಿ ಹೇಳ್ತಾ ಎಲ್ರಿಗೂ ಕೂಡ ನಮಸ್ತೆ.